ಎಸ್, ಇಂಡಿಯನ್ ಇಂಡಸ್ಟ್ರಿಯಲ್ಲಿ ಬಿಗ್ ಬಾಸ್ ಹೊಸ ಹಿಸ್ಟ್ರಿ ಕ್ರಿಯೇಟ್ ಮಾಡಿದೆ. ಅದರಲ್ಲೂ ನಮ್ಮ ಕನ್ನಡ ಬಿಗ್ ಬಾಸ್ ಅಂದ್ರೆ ಸಿಕ್ಕಾಪಟ್ಟೆ ಹಿಸ್ಟ್ರಿನೇ ಕ್ರಿಯೇಟ್ ಮಾಡಿದೆ. ಅಂತ ಹಿಸ್ಟ್ರಿ ಕ್ರಿಯೇಟ್ ಮಾಡಿರೋ ಬಿಗ್ ಬಾಸ್ ಅಲ್ಲಿ ಒಬ್ರು ಕಂಟೆಸ್ಟೆಂಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಅದು 50 ದಿನಗಳಾದ್ಮೇಲೆ ಅಲ್ಲಿ ಹೋಗಿ ಮತ್ತೊಂದು ಹಿಸ್ಟ್ರಿಯನ್ನ ಕ್ರಿಯೇಟ್ ಮಾಡಿದ್ದಾರೆ. ಅವರು ಬೇರೆ ಯಾರು ಅಲ್ಲ, Bigg Boss contestant, Bigg Boss season 11 contestant Rajath ಅವ್ರು ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಹಾಯ್ ರಜತ್, ಹೇಗಿದ್ದೀರಾ?
ಹಾಯ್ ಮೇಡಮ್, ಚೆನ್ನಾಗಿದ್ದೀನಿ, ಹೇಳಿ.
ಹೇಗ ಅನಿಸ್ತಾ ಇದೆ? ಮನೆಯಿಂದ ಹೊರಗ್ ಬಂದಿದ್ದೀರಾ, ಸೊ ಅಲ್ಲೊಂದು ಗುಂಗಲ್ ಇರ್ತಾ ಇದ್ರ, ಈಗ ಹೊರಗ್ ಬಂದ್ಮೇಲೆ ಇನ್ನೊಂಥರ ಗುಂಗು, ಸೊ ಹೇಗ್ ಅನ್ಸ್ತಾ ಇದೆ?
ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಮೇಡಮ್. ಅಂದರೆ ಮನೆ ಒಳಗೆ ನಮ್ಗೆ ಏನೂ ಗೊತ್ತಾಗ್ತಾ ಇರಲಿಲ್ಲ. <clears throat> ನಾವು ಹೆಂಗಿದೀವೋ ಹಂಗೆ ಇರ್ತಾ ಇದ್ವಿ, ಹುಚ್ಚಾಟ ಆಡ್ತಾ ಇದ್ವಿ, ಕಿರ್ಚಾಡ್ತಾ ಇದ್ವಿ, ಜಗಳ ಆಡ್ತಾ ಇದ್ವಿ, ಬೇಜಾರಾಗ್ತಾ ಇತ್ತು. ಬಟ್ ಆದರೆ ಆಚೆ ಬಂದಮೇಲೆ ಏನು ಪ್ರೀತಿ ಕೊಡ್ತಾರದು ನೋಡಿ ನಮಗೆ ತಲೆಕೆಟ್ಟೋಗೈತೆ, ಹೆಂಗಪ್ಪ ಇದನ್ನ ನಾವು ಉಳ್ಸ್ಕೊಂಡು ಹೋಗೋದು ಅಂತ. ಆ ಉಳ್ಸ್ಕೊಂಡು ಬೆಳೆಸ್ಕೊಂಡು ಹೋಗೋ ಪ್ರಯತ್ನ ಮಾಡ್ತೀವಿ.
ಹೇಗೆ ರಜತ್ ಹೇಗೆ ಅಂತ ನಾವು ನೋಡಿದಾಗ ಒಂದ್ಸರಿ ಕಿರ್ಚ್ತಾ ಇದ್ರ, ಒಂದ್ಸರಿ ಕಾಮಿಡಿ ಮಾಡ್ತಾ ಇದ್ರ, ತಮಾಷೆ ಮಾಡ್ತಾ ಇದ್ರ, ಎಲ್ಲರ ಜೊತೆ ಮಿಂಗಲ್ ಆಗ್ತಾ ಇದ್ರ, ಮಾತಾಡ್ಸಿಲ್ಲಾನು ನೀವು ಹೋಗಿ ಮಾತಾಡ್ತಾ ಇದ್ರ, ಹೇಗೆ?
ಮೇಡಮ್? ನನ್ನ ಮಾತಾಡ್ಸಿಲ್ಲ ಅಂದರೆ ನಾನು ಯಾವತ್ತೂ ಹೋಗಿ ಮಾತಾಡಿಲ್ಲ. ನನಗೆ ಅಕಸ್ಮಾತ್ ಏನಾದರೂ ಜಗಳ ಆಯಿತು ಅಂದರೆ ನಾನು ಅದರಿಂದ ದೂರ ಇರುವಂಥ ವ್ಯಕ್ತಿ, ನಾನು ಅದನ್ನು ಬೆಳೆಸ್ಕೊಂಡು ಹೋಗೋವಂಥ ವ್ಯಕ್ತಿ ಹೊರತು ನಾನು ಅದನ್ನು ಸಾಲ್ವ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಮೈಂಡ್ ಸ್ಟೇಟಸ್ ಯಾವತ್ತೂ ಇರಲಿಲ್ಲ. ಬಟ್ ಆದರೆ ನಾನು ಆಚೆ ಕಡೆ ಇರೋದು ಹಿಂಗೆ, <clears throat> ಎಲ್ಲರ ಜೊತೆ ಜೋವೆಲಾಗಿ ಮಿಂಗಲ್ ಆಗ್ತೀನಿ, ಚೆನ್ನಾಗಿರ್ತೀನಿ. ನನಗೆ ತಪ್ಪು ಅನ್ಸ್ದಾಗ ಜಗಳ ಆಡಿದ್ದೀನಿ, ಮಾತಾಡಿದ್ದೀನಿ, ನನಗೇನು ಡಿಫ್ರೆನ್ಸ್ ಅನಿಸಿಲ್ಲ ಮೇಡಮ್. ನಾನು ಆಚೆ ಹೆಂಗಿದ್ನೋ ಒಳಗೇನೋ ಹಂಗೆ ಇದ್ದೆ.
ಹೇಗೆ ಅನ್ನಿಸ್ತಾ ಇದೆ 50 ದಿನ ಜರ್ನಿ? 50 ದಿನಕ್ಕಿಂತ ಮುಂಚೆ ನೋಡ್ಕೊಂಡು ಹೋಗಿದ್ರಲ್ಲ ಬಿಗ್ ಬಾಸ್ನ, ಸೊ ಈ ಕಂಟೆಸ್ಟೆಂಟ್ ಈ ತರ, ಈ ಕಂಟೆಸ್ಟೆಂಟ್ ಈ ತರ, ಈ ತರ ಸ್ಟ್ರಾಟಜಿ ಮಾಡಿದ್ರೆ ಇದು ವರ್ಕ್ ಆಗುತ್ತೆ ಅಂತ ಅಂದ್ಕೊಂಡು ಪ್ಲಾನ್ ಮಾಡ್ಕೊಂಡು ಹೋಗಿ ಅಲ್ಲಿ ವರ್ಕೌಟ್ ಆಯ್ತಾ?
ಮೇಡಮ್? ಅದು ರಿಯಾಲಿಟಿ ಶೋ ಅಂದಾಗ ನಾನು ಆವಾಗಲೇ ನಿಮ್ಗೆ ಹೇಳ್ದಂಗೆ ಯಾವತ್ತೂ ಯಾವುದೇ ಕಾರಣಕ್ಕೂ ಪ್ಲ್ಯಾನ್ ಮಾಡಿದ್ರೆ ಏನೂ ಆಗಲ್ಲ ಮೇಡಮ್. ನಾವು ಅನ್ಕೊಳೋದೇ ಒಂದು, ಅದ್ರಲ್ಲಿ ಆಗೋದೇ ಒಂದು. ಸೊ ಬಟ್ ಆದರೆ <clears throat> ಅದೇ 50 ದಿವಸ ಆದಮೇಲೆ ನನಗೆ ಹೋಗಿದ್ದಕ್ಕೆ ಏನು ಪ್ಲಸ್ ಪಾಯಿಂಟು ಅಂದರೆ, ನಾನು ಜಗದೀಶ್ ಇರೋರ್ಗೂ ನೋಡಿದ್ದೆ ಸೀಸನು, ಅದಾದಮೇಲೆ ನೋಡಿಲ್ಲ. ಆಮೇಲೆ ಇನ್ನೇನು ನನಗೆ ಕಾಲ್ ಬಂದಾಗ <clears throat> ನಾನು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಅಲ್ಲ, ನಾನು ಬರಲ್ಲ ಅಂತಲೇ ಮಾತುಕತೆ ಆಗಿದ್ದಿದ್ದು. ಆಮೇಲೆ ಅದೇ ಸುದೀಪ್ ಸರ್ದೆಲ್ಲ ಇನ್ನೇನು ಇಲ್ಲಿ ನೆಕ್ಸ್ಟ್ ಮಾಡಲ್ವೋ ಏನೋ ಅನ್ನೋ ರೂಮರ್ಸ್ ಓಡಾಡ್ತಾ ಇತ್ತಲ್ವ, ಸೊ ಹೋಗ್ಬಿಡೋಣ ಮಾಡ್ಬಿಡೋಣ ಅನ್ನೋದು ಬಂತು. ಬಟ್ ನಾನು ಅಕಸ್ಮಾತ್ ಏನಾದರೂ ಬಂದಿರಲಿಲ್ಲ ಅಂದಿದ್ರೆ, ಮಾಡಿರಲಿಲ್ಲ ಅಂದಿದ್ರೆ ಎಂಥ ಒಳ್ಳೆ ಆಪರ್ಚುನಿಟಿ, ಆಮೇಲೆ ಅಂಥ ಒಳ್ಳೆ ಮನುಷ್ಯನ ಮೀಟ್ ಮಾಡೋದು ನನ್ನ ಜೀವನದಲ್ಲಿ ಕಳ್ಕೊತಾ ಇದ್ದೆ. I am very very happy about my entrance.
Sudeep sir ಸಹ ನಿಮ್ಮನ್ನ ನೋಡಿದಾಗ ಏನೋ ಒಂದು ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ಆಮೇಲೆ ನೀವು ಸಿಕ್ಕಾಪಟ್ಟೆ ಡೈಲಾಗ್ ಹೊಡಿತಿದ್ರಲ್ಲ ಅಂದ್ರೆ ವೀಕೆಂಡ್ ಅಲ್ಲೆಲ್ಲ ಸುದೀಪ್ ಸರ್ ಹತ್ರ ಲೈಫ್ ಅಂದ್ರೆ ಏನು ಅನ್ನೋದು ಸಹ ಡೈಲಾಗ್ ಹೊಡೆದಿದ್ದೀರಲ್ಲ.
ಹೌದು, ಅದು ಸುದೀಪ್ ಸರ್ ಅದೇನೋ ಗೊತ್ತಿಲ್ಲ, ಅದೇ ಮೈಟ್ ಬಿ ನಾನು ಇರೋದಕ್ಕೆ ಅವರು ನಾನು ಹೆಂಗಿದ್ದೀನೋ ಹಂಗೆ ಅವರು ಸ್ವೀಕಾರ ಮಾಡಿದ್ರು ಅನ್ಸುತ್ತೆ sir. He is very lovely madam, ಅಷ್ಟೇ.
ಫಸ್ಟ್ ವೀಕ್ ಹೋದಾಗ ಅಬ್ಬರಿಸಿದ್ರ, ಸೊ ಎಲ್ಲ ಅನ್ಕೊಂಡಿದ್ರು ವೀಕೆಂಡ್ ಅಲ್ಲಿ ಬೈತಾರೆ ರಜತ್ ಅವರಿಗೆ ಸಿಕ್ಕಾಪಟ್ಟೆ, ಅಂದ್ರೆ ಹೊರಗೆ ನೋಡ್ಕೊಂಡು ಹೋಗಿರ್ಬೋದು ಅದಕ್ಕೆ ಆತರ ಮಾಡಿರ್ಬೋದು ಅಂತ. ಕೆಲವ್ರನ್ನ ಕಾಲ್ ಎಳ್ದಿದ್ದೀರಾ, ಕೆಲವ್ರನ್ನ ನೀನ್ ಹಿಂಗಲ್ಲ ಹಿಂಗೆ ಅನ್ನೋ ತರ ಇಂಡೈರೆಕ್ಟ್ ಆಗಿ ಹೇಳಿದ್ರ. ಸೊ ಆ ವೀಕ್ ನಿಮ್ಗೆ ಏನ್ ವೀಕೆಂಡ್ ಅಲ್ಲಿ ಏನ್ ಹೇಳ್ಬೋದು ಅನ್ನೋದು ತಲೆಯಲ್ಲಿ ಇತ್ತಾ? ಏನಾದ್ರು ಕ್ಯೂರಿಯಾಸಿಟಿ ಇತ್ತಾ?
ಮೇಡಮ್? ತಪ್ಪು ಮಾಡಿದ್ರೆ 100% ಬೈತಾರೆ ಅನ್ನೋದು ಗೊತ್ತಿತ್ತು. ನಾನೆಲ್ಲೂ ತಪ್ಪು ಮಾಡಬಾರ್ದು ಅಂತ ನನ್ನ ಮನಸ್ಸಲ್ಲಿತ್ತು ಮೇಡಮ್. ಆಮೇಲೆ ಇಂಡೈರೆಕ್ಟಾಗಿ ನಾನು ಯಾವುದೂ ಹೇಳಿಲ್ಲ. ಹೇಳಬೇಕು ಅಂದರೆ ಡೈರೆಕ್ಟಾಗಿ ಎಲ್ಲರ ಮುಖದ ಮೇಲೆ ಹೇಳ್ಬಿಟ್ಟಿದ್ದೀನಿ. ಅದು ಎಲ್ಲೋ ನನಗೆ ನನ್ನ ಥರನ ಎಲ್ಲೂ ನಾನು ಬಿಟ್ಕೊಟ್ಟಿಲ್ಲ ಅನ್ಸೋದು ಖುಷಿ ಇದೆ ಮೇಡಮ್.
ಎಷ್ಟು ರಿಯಾಲಿಟಿ ಶೋನ ಗೋ ಬಿಗ್ ಬಾಸ್ಗೂ ಹೇಗಿದೆ ಡಿಫ್ರೆನ್ಸ್?
ಅದೇ ಇಷ್ಟು ಶೋಗಳನ್ನ ಒಂದು ತೂಕ ಹಾಕಿದ್ರೆ ಬಿಗ್ ಬಾಸ್ ಅನ್ನೋದೇ ಒಂದು ತೂಕ ಮೇಡಮ್. ಅದನ್ನ ಈ ಮಟ್ಟಕ್ಕೆ ಜನ ಸ್ವೀಕಾರ ಮಾಡಿರೋದು ನಮ್ಮ ಒಂದು ಭಾಗ್ಯ ಅಷ್ಟೇ.
ಸುದೀಪ್ ಸರಿಂದ ಗಿಫ್ಟ್ ಬಂದಿದೆ, ಅದು ಒಂದಲ್ಲ ಎರಡು ಧಮಾಕ. ಎಷ್ಟು ಖುಷಿಯಾಗಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ಅದೇ ಸುದೀಪ್ ಸರೇ ಹೇಳ್ದಂಗೆ ಗೇಮ್ ಚೇಂಜರ್ ಅಂತ ಹೇಳಿದ್ರು, ಆಮೇಲೆ ಬಿಗ್ ಬಾಸ್ ಅಲ್ಲಿ ಗೂಳಿ ಅಂತ ಹೇಳಿದ್ರು. ಸೊ ನಾನು ನಾನಾಗಿರೋದಕ್ಕೇನೆ ಅದೆಲ್ಲೋ ಸರ್ಗೆ ನನಗೆ ಅದೇ ಗಿಫ್ಟು, ನೀವು ನಂಬಲ್ಲ, ನಾನು ದೇವ್ರಿಗೆಲ್ಲ ಬೇಡ್ಕೊಂಬಿಟ್ಟಿದ್ದೀನಿ ನನ್ಗೆ ಯಾರು ಗಿಫ್ಟ್ ಕೊಡಬಾರ್ದು ಅಂತ. ಅದು ಸುದೀಪ್ ಸರ್ ಇದ್ರಲ್ಲ, ಅವ್ರ ಕಡೆಯಿಂದ ಬರುತ್ತೆ ಅಂತ 100% ನನಗೆ ಗೊತ್ತಿತ್ತು. ಸೊ ಯಾರು ಕೊಡಬಾರ್ದು ಅಂತ ಫೈನಲಿ ಯಾರು ಕೊಟ್ಟಿಲ್ಲ. ಸುದೀಪ್ ಸರ್ ಇದ್ರಲ್ಲ, ಬಟ್ ಎಂಥ ಒಳ್ಳೆ ಗಿಫ್ಟು ನನಗೆ, ಅವರಿಂದನೇ ವರ್ಷ ಸ್ಟಾರ್ಟ್ ಆಗಿದ್ದು. Very happy about it.
ಈಗ ಮಿಸಸ್ ಏನಾದ್ರು ಗಿಫ್ಟ್ ಕೊಡ್ತಾರೆ ಅಂತ ಅನ್ಕೊಂಡಿದ್ರ ತಲೆಯಲ್ಲಿ ಒಳಗೆ ಹೋದಾಗ ಅವ್ರು ಬರ್ತಾರೆ, ಮೀಟ್ ಆಗ್ತಾರೆ,
ಬರ್ತಾರೆ ಅನ್ನೋದು ಗೊತ್ತಿತ್ತು, ಫ್ಯಾಮಿಲಿ ರೌಂಡ್ ಇದ್ದೇ ಇರುತ್ತೆ ಅಂತ ಗೊತ್ತಿತ್ತು, ಬರ್ತಾರೆ ಅಂತ ಗೊತ್ತಿತ್ತು. ಬಟ್ ಆದರೆ ಅದೇ ಅವಳು ಗೋಲ್ಡ್ ಕೊಟ್ಟಿದ್ದು, ಅದು ಖುಷಿ ಇದೆ.
ಈಗ ಓಕೆ, ಎಲ್ಲ ಓಕೆ. ಈ ಬಾಸ್ ಅನ್ನೋದು ಯಾಕೆ ಅಂತ ಚೈತ್ರ ಅವರಿಗೆ ಬಾಸ್ ಅನ್ನೋದು ಯಾವ ತಲೆಯಲ್ಲಿ ಇಟ್ಕೊಂಡು ನೀವು ಬಾಸ್ ಅಂತ ಹೇಳ್ತಾ ಇದ್ರ ಅವರಿಗೆ?
ಮೇಡಮ್ ಅದೇ ಆ ಥರ ಏನು ತಲೆಯಲ್ಲಿ ಇಟ್ಕೊಂಡು ಏನೋ ಮಾಡಬೇಕು ಅಂತ ಮಾಡಿದ್ದಲ್ಲ ಅದು. ಅದೆಲ್ಲೋ ಸ್ಟಾರ್ಟ್ ಆಯಿತು ಮೇಡಮ್. ಅದು ಸ್ಟಾರ್ಟ್ ಆಗಿದ್ದಕ್ಕೆ ಅದು ನನ್ನ ಹೋಗಿದ್ದು ಫಸ್ಟ್ ವಾರನೇ ಕಳಪೆ ಕಳಿಸ್ಬಿಡ್ತಾರೆ, ಆಮೇಲೆ ಅದೆಲ್ಲ ಆಗುತ್ತೆ. ಸೊ ಆ ವಿಷಯಕ್ಕೆ ಅದಾಯ್ತೆ ಹೊರತು ಏನು ಪ್ಲ್ಯಾಂಡ್ ಯಾವುದೂ ಇಲ್ಲ. ಆಮೇಲೆ ಅವಳು ಒಂದು ವಿಷಯನ ಹೇಳಿದ್ರೆ ಅದನ್ನು 100 ವಿಷಯಕ್ಕೆ ತಿರ್ಸೋಳು, ಅದು ನನಗೆ ಆಗ್ತಿರ್ಲಿಲ್ಲ. ಅದಕ್ಕೆ ನಮ್ಮ ಬಾಸು ನಮ್ಮ ಬಾಸು ಬಾಸು ಅಂತ ಸ್ಟಾರ್ಟ್ ಮಾಡ್ಕೊಂಡೆ, ಅದು ಹಂಗೆ ಹೋಯ್ತು ಅಷ್ಟೆ.
ಎಲ್ಲೋ ಡಿ ಬಾಸ್ ತಲೆಯಲ್ಲಿ ಇಟ್ಕೊಂಡು ಬಾಸ್ ನಮ್ಮ ಬಾಸಿಗೆ ಅಂತ.
ನಮ್ಮ ಬಾಸ್ಗಳಿಗೆ ಹೋಲಿಕೆ?
ಆ ತರ ಹೋಲಿಕೆ ಅಲ್ಲ, ಅಂದ್ರೆ ಅವ್ರನ್ನ ನೆನಪ್ಸ್ಕೊಂತಿದ್ರೇನು ಅಂತ ಸ್ಟಾರ್ಟಿಂಗ್ ಅಲ್ಲಿ ಹೋದಾಗ.
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಎಸ್, ಮತ್ತೆ ನಿಮ್ದೊಂದಷ್ಟು ಕಾಂಟ್ರವರ್ಸಿ ಆಗುತ್ತೆ ಹೊರಗಡೆ. I know ನಿಮ್ ಪರ್ಸ್ನಲ್ ಅಂತ ಹೇಳ್ಬಿಟ್ಟು. ಸೊ ಬಟ್ FIR ಆಗುತ್ತೆ, ನಿಮ್ಮ ಹೆಂಡ್ತಿನೇ ಹೋಗಿ FIR ಮಾಡ್ತಾರೆ, ನಿಮ್ಮ ಅಮ್ಮನ ನಂಬರಿಗೆ ಒಂದಷ್ಟು ಏನೇನೋ ಬರುತ್ತೆ, ದುಡ್ಡಿಂದು ಅದು ಇದು ಅಂತ. ಏನ್ ಹೇಳ್ತೀರಾ? ಹೊರಗಡೆ ಬಂದು ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ನಿಮ್ಮ ಮಿಸಸ್ ಸಹ ಹೇಳಿದ್ರು, ಏನ್ ಹೇಳ್ತೀರಾ?
ಇಲ್ಲ ಮೇಡಮ್, ನನ್ನ ಜೀವನದಲ್ಲಿ ನಡೆದಿರೋದೇನಿಲ್ಲ. ನಾನು ಮನುಷ್ಯನೇ ಅಲ್ವಾ, ನಾನೇನು ದೇವರಲ್ಲ. ದೇವ್ರುಗಳೇ ತಪ್ಪು ಮಾಡೋರೆ ಅಂದರೆ ಮನುಷ್ಯ ಆಗಿ ನಾನು ತಪ್ಪು ಮಾಡೋದು ಸಹಜ. ಮಾಡಿದ್ದೀನಿ, ಇನ್ನು ಮುಂದೆನೂ ಮಾಡ್ತೀನಿ. ನನ್ನ ಮೇಲೆ ಏನು ಹೋಪ್ಸ್ ಇಟ್ಕೊಂಬೇಡಿ. ನನ್ನ ಪ್ರಕಾರ ನಾನು ಹೆಂಗಿದ್ದೀನೋ ಹಂಗೆ ಇರ್ತೀನಿ ಮೇಡಮ್.
ಅಂದ್ರೆ ಯಾರಾದ್ರೂ ನಿಮ್ ಹಿಂದೆ ನೀವು ಹೋಗಿದ್ಕೆ ಬೇಕು ಅಂತ ಮಾಡ್ತಿದಾರಾ, ಕಾಣದ ಕೈಗಳ ಆಟನ, ಏನ್ ಯಾವ ತರ ಅಂತ ಹೇಳ್ಬಿಟ್ಟು?
ಏನಾದರೂ ಮಾಡ್ಕೊಳ್ಳಿ ಮೇಡಮ್, ನನಗೇನು ಆರಾಮಾಗಿ ಅವ್ರು ಇನ್ನೂ ಜಾಸ್ತಿ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಬೇಕು ಅಂದ್ರೆ ನಾನೇ ಒಂದು 4-5 ಫೋಟೋ ಕಳಿಸ್ತೀನಿ ಅವ್ರಿಗೆ, ಇನ್ನೂ ಹಾಕೊಳ್ಳಿ, ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಳ್ಳಿ. ನಾನು ಅವ್ರ ಪ್ರಕಾರ ಅವ್ರು ಮಾಡ್ಕೊಳ್ಳಿ, ನನ್ನ ಪ್ರಕಾರ ನಾನು ಮಾಡ್ತಾ ಇರ್ತೀನಿ.
ಎಸ್, ಫೈನಲ್ ಆಗಿ ಬಿಗ್ ಬಾಸ್ ಆಕ್ಚುಲಿ ಏನ್ ಗೊತ್ತಾ, ಈಗ ಒಂದೊಂದ್ಸರಿ ನೇಮ್ ಫೇಮು ತಲೆಗೆ ಬಂದ್ಬಿಡುತ್ತೆ. ಆಲ್ರೆಡಿ ನೀವು ಸೆಲೆಬ್ರಿಟಿ ಆಗಿದ್ದೀರಾ, ಸೊ ಅದನ್ನ ಹೇಗೆ ಹ್ಯಾಂಡಲ್ ಮಾಡ್ತೀರಾ ಅಂತ.
ಮೇಡಮ್, ನೇಮು ಅಂದರೆ ನಾನು ಪ್ರತಿ ಸತಿ ಮಾತಾಡುವಾಗ ಅದನ್ನೇ ನಾನು ಹೇಳ್ತಾ ಇದ್ದು, ಹೆಸರು ಸಿಗೋದು ದೊಡ್ಡ ವಿಷಯ ಅಲ್ಲ ಮೇಡಮ್, ಅದನ್ನು ಉಳಿಸ್ಕೊಂಡು ಹೋಗೋದು ದೊಡ್ಡ ವಿಷಯ. ಈ ಲೆವೆಲ್ಗೆ ಜನ ಪ್ರೀತಿ ಕೊಟ್ಟಿದ್ದಾರೆ ಅಂದರೆ ಯಾವತ್ತಿದ್ರೂ ಅವ್ರು ಕೆಟ್ಟದ್ದು ಹೇಳಿದ್ರು ತಗೊಬೇಕು, ಒಳ್ಳೇದು ಹೇಳಿದ್ರು ತಗೊಬೇಕು. ಅದು ನಾನು ತಗೊಂಡು ಉಳಿಸ್ಕೊಂಡು ಹೋಗ್ತೀನಿ ಮೇಡಮ್.
ರಜತ್ ಅವ್ರಿಗೆ ಸಿಟ್ಟು ಜಾಸ್ತಿನಾ? ಕೋಪ ಬೇಗ ಬಂದ್ಬಿಡುತ್ತಾ?
ಬರುತ್ತೆ ಮೇಡಮ್, ಬರುತ್ತೆ. ಅದೊಂದು ಸ್ವಲ್ಪ ಪ್ರಾಬ್ಲಮ್ ನಂದು, ಅದು ಹೆಂಗೋ ಮ್ಯಾನೇಜ್ ಮಾಡ್ತೀನಿ.
ಎಸ್ ಸರ್, ಈಗ ನೆಕ್ಸ್ಟ್ what next ಅಂತ ಹೇಳ್ಬಿಟ್ಟು.
ನೆಕ್ಸ್ಟು ಇನ್ ಶಾರ್ಟ್ಲಿ ನನಗೆ ಒಬ್ಬರು ದೊಡ್ಡವರು ಒಂದು ಮಾತು ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಇನ್ ಶಾರ್ಟ್ಲಿ ಒಂದು ಸರ್ಪ್ರೈಸಲ್ಲಿ ಅದನ್ನು ಆಚೆ ಹೇಳ್ತೀನಿ ಮೇಡಮ್.
ಅಂದ್ರೆ ಸಿನಿಮಾನ ಯಾವ್ದು?
ಸಿನಿಮಾನೇ, ಸಿನಿಮಾನೇ.
ದೊಡ್ಡ ಸ್ಟಾರ್ ಜೊತೆ?
ಅದು ಇಲ್ಲ ಮೇಡಮ್, ಹೇಳ್ತೀನಿ ನಾನು, ಸರ್ಪ್ರೈಸ್ ಆಗಿ ಹೇಳ್ತೀನಿ.
Yes, thank you so much Rajat, ಒಳ್ಳೇದಾಗ್ಲಿ.
Thank you madam, thank you.
S, ಇದಾಗಿತ್ತು ಬಿಗ್ ಬಾಸ್ ಕಂಟೆಸ್ಟೆಂಟ್ ರಜತ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ದಿನೇಶ್ ಜೊತೆ ಶಿಲ್ಪಾ, ಬಿಟಿವಿ ನ್ಯೂಸ್, ಬೆಂಗಳೂರು.